ಇದಾಗ ಅದು ಶ್ರೀರಾಮಕೃಷ್ಣರ ಅದ್ಭುತವೇ ಸರಿ ಅಂತ. ಅದ್ಭುತಾನಂದರ ಪೂರ್ವಾಶ್ರಮದ ಹೆಸರು ಲಾಟು ಅಂತ. ಶ್ರೀರಾಮಕೃಷ್ಣರಿಗೆ ಕೆಲವೆಲ್ಲ ಉಚ್ಚಾರ ಬರ್ತಿರ್ಲಿಲ್ಲ. ಶ್ರೀರಾಮಕೃಷ್ಣರು ಲಾಟುವನ್ನು ಲೇಟೋ ಅಂತ ಕರೀತಾ ಇದ್ರು, ಲೇಟೋ ಅಂತ ಕರೀತಾ ಇದ್ರು. ಅದಕ್ಕೆ ಸ್ವಾಮಿ ವಿವೇಕಾನಂದರು ತಮಾಷೆ ಮಾಡ್ತಿದ್ರು, ಲೇಟೋ ನೀನು ಪ್ಲೇಟೋ ಅಂತ ತಮಾಷೆ ಮಾಡ್ತಿದ್ರು. ಪ್ಲೇಟೋ ಅಂದ್ರೆ ಹಿಂದೆ ಗ್ರೀಕ್. ವಿವೇಕಾನಂದರು ಲಾಟುಗೆ ತಮಾಷೆ ಮಾಡ್ತಿದ್ರು, ಲೇಟೋ ನೀನು ಪ್ಲೇಟೋ ಅಂತ. ಹ. ಒಂದು ಘಟನೆ ಬರುತ್ತೆ ಬಹಳ ವರ್ಷಗಳಾದ್ಮೇಲೆ. ಸ್ವಾಮಿ ಅದ್ಭುತಾನಂದರ ಜೊತೆಯಲ್ಲಿ ಸ್ವಾಮಿ ವಿವೇಕಾನಂದರು ಲಾಹೋರ್, ಪಂಜಾಬ್ ಆ ಕಡೆ ಎಲ್ಲ ಪ್ರವಾಸಕ್ಕೆ ಹೋಗಿರ್ತಾರೆ. ಅಲ್ಲಿ ಒಂದ್ ಕಡೆ ಸ್ವಾಮಿ ವಿವೇಕಾನಂದರು ಲಾಹೋರಲ್ಲಿ ಅನ್ಸುತ್ತೆ ಅದ್ಭುತವಾದ ಪ್ರವಚನವನ್ನು ಮಾಡ್ತಾರೆ. ಸ್ವಾಮಿ ಅದ್ಭುತಾನಂದರು ಪ್ರವ ಸ್ವಾಮಿ ವಿವೇಕಾನಂದರು ಪ್ರವಚನ ಮಾಡಿದ್ದು ಇಂಗ್ಲಿಷಲ್ಲಿ. ಸ್ವಾಮಿ ಅದ್ಭುತಾನಂದರಿಗೆ ಇಂಗ್ಲಿಷ್ ಬರಲ್ಲ. ಆದ್ರಿಂದ ಸ್ವಾಮಿ ಅದ್ಭುತಾನಂದರು ಪ್ರವಚನ ಎಲ್ಲ ಮುಗಿದ ಮೇಲೆ ಸ್ವಾಮಿ ವಿವೇಕಾನಂದರನ್ನು ಕೇಳ್ತು ಅಂತ ತಮಾಷೆ ಮಾಡ್ತಾರೆ. ಹೀಗೆ ಸ್ವಾಮಿ ಅದ್ಭುತಾನಂದರಲ್ಲಿ ಆಳವಾದ ಜ್ಞಾನ ಇತ್ತು. ಅವರಿಗೆ ಸ್ವಾಮಿ ವಿವೇಕಾನಂದರ ಇಂಗ್ಲಿಷ್ ಪ್ರವಚನ ಅರ್ಥ ಆಗಿಲ್ಲ ಅಂತ ನಾವು ಒಪ್ಕೊಳ್ಳಿಕ್ಕಾಗಲ್ಲ. ಯಾಕಂದ್ರೆ ಭಾಷೆಯಿಂದ ಮನುಷ್ಯ ಅರ್ಥ ಮಾಡ್ಕೊಳ್ಳಲ್ಲ, ಭಾವನೆಯಿಂದ ಮನುಷ್ಯ ಬಹಳಷ್ಟನ್ನು ಅರ್ಥ ಮಾಡ್ಕೊಳ್ತಾನೆ. ಅವರಿಗೆ ಪ್ರವಚನ ಅರ್ಥ ಕೇಳಿರ್ತಾರೆ, ಅದಕ್ಕಂದ್ರೂ ಈ ರೀತಿ ತಮಾಷೆಯನ್ನು ಮಾಡಿರ್ತಾರೆ. ಸ್ವಾಮಿ ಅದ್ಭುತಾನಂದರು ಚಿಕ್ಕವರಿದ್ದಾಗ ಕೋಲ್ಕತ್ತಾದಲ್ಲಿ.